Hello friends, welcome to Jhanvitha creations. ಇವತ್ತಿನ ಡಿಸೈನ್ಗೆ ನಾನು ನಿಡಲ್ ಬಂದು 10 ತಗೊಂಡಿದ್ದೀನಿ, 11 ಆದರೂ ನಡೆಯುತ್ತೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುವಂಥ ಡಿಸೈನು, ಒಂದೇ ಸ್ಟೆಪ್ ಡಿಸೈನು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೀರೆಗಳಿಗೆ. ಯಾರಿಗೆಲ್ಲ ಕಮ್ಮಿ ಬೀಡ್ ಬಳಸಿ ನಾವು ಒಂದು ಸೀರೆ ಕುಚ್ಚನ್ನ ಹಾಕ್ಕೊಳ್ಬೇಕು ಅಂತಿದ್ರೆ ಈ ಡಿಸೈನ್ನ ಟ್ರೈ ಮಾಡಲೇಬೇಕು. ನಾನು ಇದಕ್ಕೆ 6 ಎಳೆ ದಾರನ ತೆಗೆದು ನಾಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೀಡನ್ನೂ ಕೂಡ ತಗೊಂಡಿದ್ದೀನಿ, ಮುಂದೆ ತೋರಿಸ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಅಲ್ಲೂ ಕೂಡ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಇದನ್ನು ನಾನು ಬಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಬಟ್ಟೆಗೆ ಈ ರೀತಿ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಬೇಕು, ಅಂದರೆ ಸಿಂಗಲ್ ಕ್ರೋಶನ ಮಾಡಬೇಕು. ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ. ಸೊ ಒಂದೆರಡು ಸಲ ನಾನು ಸಿಂಗಲ್ ಕ್ರೋಶ ಅಥವಾ ಲಾಕ್ ಮಾಡ್ಕೊಳ್ತೀನಿ. ಸೊ ಸೆಕ್ಯೂರ್ ಆಗಿರುತ್ತೆ ಅಂತ ಅಷ್ಟೇ. ಈ ರೀತಿ 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ನಾನಿವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ ಅಲ್ಲಿಂದನೇ. ಸೊ ಸ್ಟಾರ್ಟಿಂಗ್ಗೆ ಕುಚ್ಚು ಬರೋ ಹಾಗೆ ಮಾಡ್ಕೊಳ್ತೀನಿ, ಅದಕ್ಕೋಸ್ಕರ ಒಂದು 5 ಚೈನ್ನ ಹಾಕ್ಕೊಳ್ತೀನಿ. 1 2 3 4 5. ಇಲ್ಲಿ 4 ಅಥವಾ 5 ಚೈನನ್ನು ಹಾಕ್ಕೊಳ್ಬೇಕು. ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೊಂದ್ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ಆದಷ್ಟು ಅದು ಸೇಮ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾಡ್ಕೊಳ್ಳಿ, ಎಳ್ದಂತೂ ಲಾಕ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದ್ಸಲ ಬಟ್ಟೆಗೆ ಸಿಂಗಲ್ ಕ್ರೋಶ ಅಥವಾ ಲಾಕ್. ಲಾಕ್ ಆದಮೇಲೆ ನಾನಿವಾಗ ಅದ್ರ ಪಕ್ಕದಲ್ಲೇ ಮತ್ತೆ ಇನ್ನೆರಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ ಒಂದು ಆರ್ಚಿಗೂ ಮತ್ತೊಂದು ಆರ್ಚಿಗೂ ಸ್ವಲ್ಪ ಗ್ಯಾಪ್ ಇರಲಿ ಮತ್ತು ಕುಚ್ಚಿಗೋಸ್ಕರ ಗ್ಯಾಪ್ ಇರಲಿ ಅನ್ನೋ ಕಾರಣಕ್ಕೆ ಇಲ್ಲಿ 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ ಲಾಕ್ ಆದಮೇಲೆ. ಸೊ 5 ಚೈನ್ ಹಾಕಿ ಲಾಕ್ ಮಾಡಿ ನಂತರ 2 ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನಂತರ ಅಲ್ಲಿಂದನೇ 1 2 3 4 5 6 6 ಚೈನ್ ಹಾಕಿದ್ದೀನಿ. ಅದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೊಂದ್ಸಲ ಸಿಂಗಲ್ ಕ್ರೋಶ. ನಾನಿಲ್ಲಿ 6 ಚೈನ್ ಹಾಕಿದ್ದೀನಲ್ವ, ಅದನ್ನು ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೊಂದ್ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಸೊ ಸ್ಟಾರ್ಟಿಂಗು 5 ಚೈನ್ ಹಾಕ್ಕೊಳ್ಬೇಕು, ಅದನ್ನು ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು 2 ಸಿಂಗಲ್ ಕ್ರೋಶನ ಮಾಡಿ 6 ಚೈನ್ ಹಾಕಿ ಅದನ್ನು ಕೂಡ ಲಾಕ್ ಮಾಡಿ ಇವಾಗ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇ, ನಿಮ್ಗೆ ಬೀಡ್ ಬೇಕು ಅನ್ನೋದಾದರೆ ಹಾಕ್ಕೊಳ್ಬೋದು, ಅಥವಾ ಆ ಬೀಡ್ ಬದಲು ಒಂದು 4 ಚೈನನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಮಾಲ್ ಸೈಜ್ ಬೀಡು, ಮೇಲೆಲ್ಲ ಕಟಿಂಗ್ಸ್ ಥರ ಇದೆ, ರೌಂಡ್ ಶೇಪ್ ಬೀಡೆ, ಅದನ್ನು ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಿ ನಂತರ ಅದನ್ನು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ತೀನಿ.
ಈ ರೀತಿ ಕಾಣಿಸುತ್ತೆ. ಸೊ ಇಲ್ಲಿ ನೀವು ಯಾವ ಬೀಡ್ ಬೇಕಿದ್ರೂ ತಗೊಳ್ಬೋದು, ಇದ್ರ ಬದಲಿಗೆ ಒಂದು ಫ್ಲವರ್ ಬೀಡನ್ನು ಕೂಡ ಬಳಸ್ಕೊಳ್ಬೋದು. ಬೀಡನ್ನ ಲಾಕ್ ಮಾಡಿದಾದಮೇಲೆ ಇವಾಗ ಬೀಡ್ ಕೆಳಗಡೆ ಚೈನ್ ಬರೋ ಹಾಗೆ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ 1 2 3 4 ನೋಡ್ಕೊಳ್ಳಿ ಅದೆಷ್ಟು ಚೈನ್ ಬೇಕಾಗ್ಬೋದು ಅಂತ. ಈ ಬೀಡ್ಗೆ ನಾನು 5 ಚೈನ್ನ ಹಾಕ್ಕೊಂಡಿದ್ದೀನಿ. ಬಟ್ಟೆನ ಸ್ವಲ್ಪ ಈ ರೀತಿ ತಿರುಗಿಸ್ಕೊಳ್ಬೇಕು, ಅಂದರೆ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡು ಇಲ್ಲಿ ಲಾಕ್ ಕಾಣಿಸ್ತಿದೆಯಲ್ವ, ಈ ಲಾಕ್ಗೆ ಮತ್ತೊಮ್ಮೆ ಸಿಂಗಲ್ ಕ್ರೋಶನ ಮಾಡ್ತೀನಿ, ಅಂದರೆ ಲಾಕ್ ಮಾಡ್ಕೊಳ್ತೀನಿ. ಸೊ ಬಟ್ಟೆನ ಸ್ವಲ್ಪ ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕು. ಅದನ್ನು ಈ ರೀತಿ ಇಟ್ಕೊಂಡು ಇನ್ ಕೇಸ್ ಇದಕ್ಕಿಂತ ಬಿಗ್ ಸೈಜ್ ಬಳಸಿದ್ರೆ ನೀವು ಚೈನ್ಗಳು ಕೂಡ ಜಾಸ್ತಿ ಬೇಕಾಗ್ಬೋದು. ಸೊ ಈ ಡಿಸೈನ್ಗೆ ಇಷ್ಟು ಸೈಜ್ ಬೀಡ್ ಸಾಕಾಗುತ್ತೆ. ಲಾಕ್ ಆದಮೇಲೆ ಅಲ್ಲಿ 6 ಚೈನ ಹಾಕಿರ್ತೀವಲ್ಲ, ಅಲ್ಲಿ ಮತ್ತೊಮ್ಮೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಹೋಗ್ತೀನಿ. ಈ ರೀತಿ ಸಿಂಗಲ್ ಕ್ರೋಶನ ಮಾಡಬೇಕು. ಈ ರೀತಿ ಆ ಚೈನ್ ಒಳಗಡೆಯಿಂದ ಈ ರೀತಿ ಹೋಗಿ ಸಿಂಗಲ್ ಕ್ರೋಶನ ಮಾಡಬೇಕು. 3 ಸಿಂಗಲ್ ಕ್ರೋಶ ಆಯಿತು, 4, 5, ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಒಟ್ಟು ಇಲ್ಲಿ 6 ಚೈನನ್ನು ಹಾಕಿದ್ದು 6 ಸಿಂಗಲ್ ಕ್ರೋಶನ ಮಾಡಬೇಕು. ನಂತರ ಇಲ್ಲಿ ಲಾಕ್ ಇದೆಯಲ್ವ, ಆ ಲಾಕ್ ಮೇಲೆ ಮತ್ತೊಮ್ಮೆ ಲಾಕ್ ಈ ರೀತಿ ಮಾಡಿ ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ಬಟ್ಟೆನ ಸೀದಾ ಮಾಡಿಕೊಂಡು ಇವಾಗ ನಾನು ಇಲ್ಲಿಂದನೇ ಕಂಬನ ಮಾಡ್ಕೊಳ್ತೀನಿ. ಸೊ ಒಂದು 2 ಚೈನ್ನ ಹಾಕ್ಕೊಳ್ತೀನಿ. 1 2 2 ಚೈನನ್ನು ಹಾಕಿ ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಏನು 6 ಸಿಂಗಲ್ ಕ್ರೋಶನ ಮಾಡ್ಕೊಂಡು ಬಂದಿರ್ತೀವಲ್ಲ ನಾವು 6 ಚೈನ್ ಒಳಗಡೆ, ಅದ್ರ ಮೊದಲನೇ ಹೋಲ್ ಕಾಣಿಸ್ತಿದೆಯಲ್ವ ಇಲ್ಲಿ 6ನೇ ಸಿಂಗಲ್ ಕ್ರೋಶ, ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸೊ 2ರಿಂದ 1 ಮತ್ತು 2 ಲುಪ್ಪಿಂದ 1, ಅಂದರೆ ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ಮತ್ತೆ ದಾರನ ಸುತ್ಕೊಳ್ತೀನಿ, ಮತ್ತು ಇನ್ನೊಂದು ಸಿಂಗಲ್ ಕ್ರೋಶದೊಳಗಡೆ ಹೋಗಿ ಥ್ರೆಡ್ನ ತಂದು 2ರಿಂದ 1 2ರಿಂದ 1 2 ಕಂಬ ಆಯಿತು. ಸೊ ಮತ್ತೆ ದಾರನ ಸುತ್ಕೊಳ್ತೀನಿ, ಅದರ ನೆಕ್ಸ್ಟ್ ಹೋಲ್ ಒಳಗಡೆ ಹೋಗಿ, ಅಂದರೆ ಇಲ್ಲಿ ನಾವು 6 ಸಿಂಗಲ್ ಕ್ರೋಶನ ಮಾಡಿರ್ತೀವಲ್ಲ ಅದರಲ್ಲಿ 3 ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಬೇಕು. ಒಟ್ಟು ಇಲ್ಲಿ ನಮಗೆ 4 ಕಂಬಗಳ ರೀತಿ ಕಾಣಿಸುತ್ತೆ. ಏಕೆ ಅಂದರೆ ನಾವು ಸ್ಟಾರ್ಟಿಂಗ್ ಒಂದು 2 ಚೈನ್ನ ಹಾಕಿರ್ತೀವಲ್ಲ, ಅದನ್ನು ಕಂಬ ರೀತಿ ಕನ್ಸಿಡರ್ ಮಾಡಿ 4 ಕಂಬ ರೀತಿ ಕಾಣಿಸುತ್ತೆ. ನಂತರ 6 ಚೈನ್ನ ಹಾಕ್ಕೊಳ್ತೀನಿ. ನಾನಿಲ್ಲಿ 6 ಚೈನ್ನ ಹಾಕಿದ್ದೀನಿ. ಅಲ್ಲಿಂದನೇ ಈ ಬೀಡ್ ಕೆಳಗಡೆ ಏನು ಒಂದು 5 ಚೈನ್ನ ಹಾಕಿರ್ತೀವಲ್ಲ, ಸಾರಿ 5 ಚೈನನ್ನು ಹಾಕಿರ್ತೀವಲ್ಲ, ಅಲ್ಲಿ ಹೋಗಿ ಇದನ್ನು ಲಾಕ್ ಮಾಡಬೇಕು. ಆ 5 ಚೈನ್ ಒಳಗಡೆ ಲಾಕ್ ಮಾಡಿ ಬಟ್ಟೆನ ಸ್ವಲ್ಪ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಳ್ಬೇಕು.
ಅಲ್ಲಿಂದನೇ ಸ್ವಲ್ಪ ಬಟ್ಟೆನ ಈ ರೀತಿ ತಿರುಗಿಸ್ಕೊಂಡು ಏನು 6 ಚೈನ್ ಹಾಕ್ಕೊಂಡ್ವಲ್ಲ ಕಂಬ ಆದಮೇಲೆ ಆ 6 ಚೈನ್ ಒಳಗಡೆ ಮತ್ತೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. 6 ಚೈನ್ ಒಳಗಡೆ ಈ ರೀತಿ 6 ಸಿಂಗಲ್ ಕ್ರೋಶನ ಮಾಡಬೇಕು. ಸೊ 6 ಚೈನ ಹಾಕಿದ್ದೀವಿ, 6 ಸಿಂಗಲ್ ಕ್ರೋಶನೇ ಮಾಡ್ಕೊಳ್ಬೇಕು. 2 3 4 5 6, 6 ಸಿಂಗಲ್ ಕ್ರೋಶನ ಮಾಡಿ ಇಲ್ಲಿ ಮೂರನೇ ಕಂಬ ಇರುತ್ತಲ್ವ, ನಾವು ಡಬಲ್ ಕ್ರೋಶೆ ಕಂಬನ ಮಾಡಿರ್ತೀವಲ್ಲ, ಆ ಮೂರನೇ ಕಂಬದ ಹೋಲಿಗೆ ಒಂದ್ಸಲ ಲಾಕ್ ಮಾಡ್ಕೊಳ್ತೀನಿ. ಇವಾಗ ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ಸೊ ಸ್ಟಾರ್ಟಿಂಗ್ ಏನು 6 ಚೈನ್ ಮೇಲೆ ಒಂದು ಪೆಟಲ್ಸ್ ರೀತಿ ಬಂತು, ಇದರಲ್ಲೂ ಅಷ್ಟೇ 6 ಸಿಂಗಲ್ ಕ್ರೋಶ ಮಾಡಿರ್ತೀವಲ್ಲ, ಅದ್ರ ಮೇಲೆ ಕಂಬನ ಮಾಡ್ಕೊಳ್ಬೇಕು. ಕಂಬ ಮಾಡೋದಕ್ಕಿಂತ ಮುಂಚೆ ಒಂದು 2 ಚೈನ್ ಹಾಕ್ಕೊಂಡು ಒಂದು ಕಂಬನ ರೆಡಿ ಮಾಡಿಕೊಂಡೆ. ನಿಡಲ್ ಮೇಲೆ ದಾರನ ಸುತ್ತಕೊಂಡು ಈ 6ನೇ ಸಿಂಗಲ್ ಕ್ರೋಶ ಇದೆಯಲ್ವ, ಇಲ್ಲಿ ಅದರೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು 2ರಿಂದ 1 ಮತ್ತು 2ರಿಂದ 1, ಒಂದು ಕಂಬ ಆಯಿತು. ಮತ್ತೆ ದಾರನ ಸುತ್ಕೊಳ್ತೀನಿ. ಅದ್ರ ನೆಕ್ಸ್ಟ್ ಹೋಲ್ ಕಾಣಿಸ್ತಿದೆಯಲ್ವ, ಅಲ್ಲಿ ಹೋಗಿ ಥ್ರೆಡ್ನ ತಂದು 2ರಿಂದ 1 ಮತ್ತು 2ರಿಂದ 1, ಅಂದರೆ ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ಮತ್ತೆ ದಾರನ ಸುತ್ಕೊಳ್ತೀನಿ, ಮತ್ತು ಇನ್ನೊಂದು ಹೋಲಲ್ಲಿ ಹೋಗಿ ಥ್ರೆಡ್ನ ತಂದು ಕಂಬನ ಮಾಡ್ಕೊಳ್ತೀನಿ. ಸೊ ಇಲ್ಲಿ 6 ಸಿಂಗಲ್ ಕ್ರೋಶಕ್ಕೆ 3 ಕಂಬಗಳನ್ನ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ ಒಂದು 2 ಚೈನ್ ಹಾಕಿರ್ತೀವಲ್ಲ, ಒಟ್ಟು ಅದನ್ನು ಸೇರಿ 4 ಕಂಬ ಆಗುತ್ತೆ. ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತೀನಿ. 1 2 3 4 5 6, 6 ಚೈನನ್ನು ಹಾಕಿ ಸೇಮ್ ಪ್ಲೇಸ್ ಆ ಬೀಟ್ ಕೆಳಗಡೆ ಒಂದು 5 ಚೈನ್ ಇರುತ್ತಲ್ವ, ಅಲ್ಲಿ ಇದನ್ನು ತಂದು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಈ 6 ಚೈನ್ ಒಳಗಡೆ ಮತ್ತೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಹೋಗ್ತೀನಿ. ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡು ಈ 6 ಚೈನ್ ಒಳಗಡೆ ನೀಡಲ್ಲ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶ 1 1 ಆಯಿತು, 2 3 4, ನಾಲ್ಕನೇ ಸಿಂಗಲ್ ಕ್ರೋಶ, ಸೊ ಐದನೇ ಸಿಂಗಲ್ ಕ್ರೋಶ ಮತ್ತು ಇನ್ನೊಂದು ಆರನೇ ಸಿಂಗಲ್ ಕ್ರೋಶ. ಫ್ರೆಂಡ್ಸ್, ಇಲ್ಲಿ ನಾವು 6 ಚೈನನ್ನು ಹಾಕ್ಕೊಂಡಿದ್ದೀವಲ್ವ, ಅಲ್ಲಿ 6 ಸಿಂಗಲ್ ಕ್ರೋಶನೇ ಮಾಡ್ಕೊಳ್ಬೇಕು, ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಸೊ ನಂತರ ಇಲ್ಲಿ ಕಂಬದ ಮೇಲೆ ಒಂದು ಸಲ ಹೋಲಿರುತ್ತಲ್ವ ಕಂಬದ ಮೇಲೆ, ಅಲ್ಲೊಂದು ಸಲ ಲಾಕ್ ಮಾಡಿ ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ಸೊ ಬಟ್ಟೆನ ಸೀದಾ ಮಾಡಿಕೊಂಡು ಇವಾಗ ರೈಟ್ ಸೈಡಿಂದ ನಾವು ಕಂಬನ ಮಾಡ್ಕೊಳ್ಬೇಕು. ಅಂದರೆ ಲೆಫ್ಟ್ ಸೈಡಿಂದ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಬರ್ತೀವಿ. ಇವಾಗ ಒಂದು 2 ಚೈನ್ ಹಾಕಿ ಒಂದು ಕಂಬನ ಮಾಡಿಕೊಂಡು ನಂತರ ನಿಡಲ್ ಮೇಲೆ ದಾರನ ಸುತ್ತಕೊಂಡು ಅದ್ರ ನೆಕ್ಸ್ಟ್ ಹೋಲ್ ಕಾಣಿಸ್ತಿದೆಯಲ್ವ, ಅಲ್ಲಿ ಹೋಗಿ ಡಬಲ್ ಕ್ರೋಶೆ ಕಂಬ. ಸೊ ಡಬಲ್ ಕ್ರೋಶೆ ಕಂಬನ ನಾವು 3 ಕಂಬನ ಮಾಡ್ಕೊಳ್ಬೇಕು. 6 ಸಿಂಗಲ್ ಕ್ರೋಶಕ್ಕೆ 3 ಡಬಲ್ ಕ್ರೋಶೆ ಕಂಬ ಬರುತ್ತೆ.
ಸೊ ಈ ರೀತಿ ನೀಟಾಗಿ ಕಂಬಗಳನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ರೇಷ್ಮೆ ಸೀರೆಗಳಿಗೆ ಯಾರಿಗೆಲ್ಲ ಬೀಡ್ ಜಾಸ್ತಿ ಬಳಸೋದು ಇಷ್ಟ ಇರಲ್ಲ ಅವರಿಗೆಲ್ಲ ಈ ರೀತಿ ಡಿಸೈನ್ಗಳನ್ನ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ 3 ಕಂಬ ಆಯಿತು. ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಸೊ ಮೂರನೇ ಕಂಬನ ಮಾಡ್ಕೊಳ್ತೀನಿ, ಸಾರಿ. ಈ ರೀತಿ 3 ಕಂಬ ಆದಮೇಲೆ ಚೈನನ್ನು ಹಾಕ್ಕೊಳ್ಬೇಕು. ಅಂದರೆ 6 ಚೈನ್ ನಾವು ಇಲ್ಲಿ ಪೆಟಲ್ಸ್ ಪೂರ್ತಿ ನಾವು 6 ಚೈನ್ನ ಹಾಕ್ಕೊಂಡೇ ಈ ರೀತಿಯಾಗಿ ನಾವು ಆರ್ಚನ್ನು ಮಾಡ್ಕೊಳ್ಬೇಕು. ಈ ರೀತಿ ನಾನು 3 ಪೆಟಲ್ಸ್ನ ಮಾಡ್ಕೊಂಡಿದ್ದೀನಲ್ವ, ನಂತರ ಒಂದು 6 ಚೈನ್ನ ಹಾಕ್ಕೊಳ್ತೀನಿ. 1 2 3 4 5 6, 6 ಚೈನನ್ನು ಹಾಕಿದ್ದೀನಿ. ಆ ಬೀಡ್ ಕೆಳಗಡೆ ಒಂದು 5 ಚೈನ್ ಇರುತ್ತಲ್ವ, ಅಲ್ಲಿ ಹೋಗಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡಬೇಕು. ಸಿಂಗಲ್ ಕ್ರೋಶ ಆದಮೇಲೆ ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡು ಆ 6 ಚೈನ್ ಒಳಗಡೆ 6 ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು. ಇದಕ್ಕೆ ನೀವು 8 ಚೈನ್ಗಳನ್ನ ಹಾಕೋ ಕೂಡ ಮಾಡ್ಕೊಳ್ಬೋದು. ಸೊ ಸ್ಟಾರ್ಟಿಂಗ್ ನೀವು ಎಷ್ಟು ಚೈನನ್ನು ಹಾಕಿರ್ತೀರೋ ಅಷ್ಟೇ ಚೈನನ್ನು ಕಂಟಿನ್ಯೂ ಮಾಡ್ಕೊಳ್ಬೇಕು. ನಾನು 6 ಚೈನ್ನ ಹಾಕ್ಕೊಂಡಿದ್ದೆ ಅಲ್ವಾ, ಅಷ್ಟನ್ನೇ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ತೀನಿ. 6 ಚೈನಿಗೆ 6 ಸಿಂಗಲ್ ಕ್ರೋಶ ಬರುತ್ತೆ. ನಂತರ ಇಲ್ಲಿ ಕಂಬದ ಮೇಲೆ, ಅಂದರೆ ಆ ಮೂರನೇ ಕಂಬದ ಮೇಲೆ ನಾನು ಒಂದ್ಸಲ ಲಾಕ್ ಮಾಡ್ಕೊಳ್ತೀನಿ. 3 ಡಬಲ್ ಕ್ರೋಶ ಕಂಬನ ಮಾಡಿರ್ತೀವಲ್ಲ, ಅಲ್ಲಿ ಒಂದ್ಸಲ ಲಾಕ್ ಮಾಡಿ ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ಬಟ್ಟೆನ ಸೀದಾ ಮಾಡಿಕೊಂಡು ಕಂಬನ ಮಾಡ್ಕೊಳ್ಬೇಕು. 1 2 2 ಚೈನ ಹಾಕಿ ಒಂದು ಕಂಬನ ಮಾಡಿಕೊಂಡು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಏನು 6 ಚೈನ ಹಾಕಿರ್ತೀವಲ್ಲ, ಸಾರಿ 6 ಸಿಂಗಲ್ ಕ್ರೋಶನ ಮಾಡಿರ್ತೀವಲ್ಲ, ಅದರಲ್ಲಿ 3 ಸಿಂಗಲ್ ಕ್ರೋಶಕ್ಕೆ ಒಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಳ್ಬೇಕು. 3 ಸಿಂಗಲ್ ಕ್ರೋಶಕ್ಕೆ 3 ಡಬಲ್ ಕ್ರೋಶ ಕಂಬ, ಆವಾಗ ಒಂದು ಪೆಟಲ್ಸ್ ರೀತಿ ಆಗುತ್ತೆ. ಸೊ ನಂತರ ಮತ್ತೆ 6 ಚೈನ್ನ ಹಾಕಿ ಆ ಬೀಡ್ ಕೆಳಗಡೆ 5 ಚೈನ್ ಇರುತ್ತಲ್ವ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ನಾನು ಒಟ್ಟು 5 ಪೆಟಲ್ಸ್ ಬರೋ ಹಾಗೆ ಮಾಡ್ಕೊಳ್ತೀನಿ. ಒಂಥರ ಫ್ಲವರ್ ರೀತಿ ಕಾಣಿಸುತ್ತೆ ಇದು ಆರ್ಚು, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ 5 ಪೆಟಲ್ಸ್ ಬರೋ ಹಾಗೆ ಮಾಡ್ಕೊಳ್ಳಿ. ಈ 5 ಚೈನ್ ಗ್ಯಾಪಲ್ಲಿ 5 ಪೆಟಲ್ಸ್ ಕರೆಕ್ಟಾಗಿ ಬರುತ್ತೆ. ನಂತರ ನಾನು ಇದನ್ನು ಅದು ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಒಂದ್ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಈ ರೀತಿ ಬಟ್ಟೆಗೆ ಒಂದ್ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು.
ನಂತರ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶ, ಇನ್ನೊಂದು ಸಿಂಗಲ್ ಕ್ರೋಶ. ಫ್ರೆಂಡ್ಸ್, ಇಲ್ಲಿ ನಾನು ಆರ್ಚಿಗೂ ಮತ್ತು ಕುಚ್ಚಿಗೂ ಸ್ವಲ್ಪ ದೂರ ದೂರ ಇರಲಿ ಅನ್ನೋ ಕಾರಣಕ್ಕೆ ಲಾಕ್ ಆದಮೇಲೆ 2 ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಈ ರೀತಿ ಆರ್ಚ್ ಫಾರ್ಮ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಬೇಕು ಅನ್ನೋದಾದರೆ ನೀವು ಈ ಪೆಟಲ್ಸ್ ಮೇಲೆ ಒಂದೊಂದು ಬೀಡ್ ಬರೋ ಹಾಗೂ ಕೂಡ ಮಾಡ್ಕೊಳ್ಬೋದು. ನಂತರ ನಾನು ಈ ಕುಚ್ಚನ್ನು ಕಟ್ಟೋದಕ್ಕೆ 5 ಚೈನ್ನ ಹಾಕ್ಕೊಂಡಿದ್ದೀನಲ್ವ, ಇಲ್ಲೂ ಕೂಡ ಒಂದು 5 ಚೈನ್ನ ಹಾಕ್ಕೊಳ್ತೀನಿ. ಸಾಕಾಗುತ್ತೆ 4 ಚೈನ್ ಅಥವಾ 5 ಚೈನು. ಸೊ ನಾನು ಆರ್ಚಿಗೆ ಸ್ವಲ್ಪ ಹತ್ರ ಆಗಬಾರ್ದು ಅನ್ನೋ ಕಾರಣಕ್ಕೆ 2 ಸಿಂಗಲ್ ಕ್ರೋಶನ ಮಾಡಿದ್ದೀನಲ್ವ, ಇದು ಕರೆಕ್ಟಾಗಿ ಬರುತ್ತೆ. ನಂತರ ಮತ್ತೆ 2 ಸಿಂಗಲ್ ಕ್ರೋಶನ ಮಾಡ್ತೀನಿ. ಈ 5 ಚೈನ ಹಾಕಿ ಲಾಕ್ ಮಾಡಿದಾದಮೇಲೆ 2 ಸಿಂಗಲ್ ಕ್ರೋಶ, 2 ಸಿಂಗಲ್ ಕ್ರೋಶನ ಮಾಡಿದ್ದೀನಿ. ನಂತರ ಇಲ್ಲಿ 6 ಚೈನ ಹಾಕ್ಕೊಂಡ್ವಲ್ಲ, ಇಲ್ಲೂ ಕೂಡ ಅಷ್ಟೇ 6 ಚೈನ್ನೇ ಹಾಕ್ಕೊಳ್ಬೇಕು. 1 2 3 4 1 5 6, 6 ಚೈನನ್ನು ಹಾಕಿ ಅದನ್ನು ಕೂಡ ಅಷ್ಟೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶ ಆದಮೇಲೆ ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ. ಬೀಡನ್ನ ಇನ್ಸೆಟ್ ಮಾಡಿ ನಂತರ ಬೀಡ್ ಲಾಕ್ ಮಾಡ್ತೀನಿ. ಬೀಡ್ ಲಾಕ್ ಆದಮೇಲೆ ಅದನ್ನು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ಫ್ಲವರ್ ಬೀಡು ಅಥವಾ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಸೊ ಬೀಡ್ ಲಾಕ್ ಆದಮೇಲೆ ಅದನ್ನು ಬಟ್ಟೆಗೆ ಲಾಕ್ ಮಾಡಿ ಈಗ ಬೀಡ್ ಕೆಳಗಡೆ ಬರೋ ಹಾಗೆ ಒಂದು 5 ಚೈನ್ ಹಾಕ್ಕೊಳ್ತೀನಿ. ಈ ಬೀಡಿಗೆ ನನಗೆ 5 ಚೈನ್ ಸಾಕಾಗ್ತಿದೆ. ನೀವು ಇದಕ್ಕಿಂತ ಬಿಗ್ ಸೈಜ್ ಬೀಡಾದರೆ ಜಾಸ್ತಿ ಚೈನ್ ಬೇಕಾಗ್ಬೋದು. ನಂತರ ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡು ಹಿಂದೆಯಿಂದ ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ನಂತರ ಇಲ್ಲಿ 6 ಚೈನ್ ಇದೆಯಲ್ವ, ಆ 6 ಚೈನ್ ಒಳಗಡೆ 6 ಸಿಂಗಲ್ ಕ್ರೋಶನ ಮಾಡಬೇಕು. ಅಂದರೆ 6 ಚೈನ್ ಒಳಗಡೆ 6 ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ಇಲ್ಲಿ ಕರೆಕ್ಟಾಗಿ 6 ಸಿಂಗಲ್ ಕ್ರೋಶ ಸಾಕಾಗುತ್ತೆ. ಇಷ್ಟೇ ಚೈನ್ಗಳು ಮತ್ತು ಇಷ್ಟೇ ಸಿಂಗಲ್ ಕ್ರೋಶ ಈ ಆರ್ಚ್ ಪೂರ್ತಿ ಮಾಡೋದಕ್ಕೆ ಸಾಕಾಗುತ್ತೆ. ಅಂದರೆ 6 ಚೈನನ್ನು ಹಾಕ್ಕೊಳ್ಬೇಕು, 6 ಸಿಂಗಲ್ ಕ್ರೋಶನ ಮಾಡಬೇಕು. ಫ್ರೆಂಡ್ಸ್, ಈ ಡಿಸೈನ್ ಅಂತೂ ತುಂಬಾ ಈಸಿಯಾಗಿದೆ. ಒಂದು ಆರ್ಚ್ ಮಾಡೋವರಿಗೂ ಅಷ್ಟೇ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ನಂತರ ಅದೇ ನಿಮಗೆ ಅರ್ಥ ಆಗುತ್ತೆ ಹೇಗೆ ಅಂತ. 6 ಸಿಂಗಲ್ ಕ್ರೋಶನ ಮಾಡಿ ಇಲ್ಲಿ ಲಾಕ್ ಇರೋ ಕಡೆ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಇವಾಗ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ಬಟ್ಟೆನ ಸೀದಾ ಮಾಡಿಕೊಂಡು ಇವಾಗ ನಾವು ಕಂಬಗಳನ್ನ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ 2 ಚೈನನ್ನು ಹಾಕಿ ಒಂದು ಕಂಬನ ರೆಡಿ ಮಾಡಿಕೊಂಡೆ. ನಂತರ ನಿಡಲ್ ಮೇಲೆ ದಾರನ ಸುತ್ತಕೊಂಡು ಈ 6ನೇ ಸಿಂಗಲ್ ಕ್ರೋಶಕ್ಕೆ ಒಂದ್ಸಲ ಕಂಬನ ಮಾಡ್ಕೊಳ್ತೀನಿ, ಅಂದರೆ ಡಬಲ್ ಕ್ರೋಶ ಕಂಬ. ಮತ್ತೆ ನಿಡಲ್ ಮೇಲೆ ದಾರನ ಸುತ್ಕೊಳ್ತೀನಿ. ನೆಕ್ಸ್ಟ್ ಇನ್ನೊಂದು ಕಂಬದ ಮೇಲೆ, ಇನ್ನೊಂದು ಸಿಂಗಲ್ ಕ್ರೋಶದ ಮೇಲೆ ಹೋಗಿ ಮತ್ತೆ ಇನ್ನೊಂದು ಕಂಬ.
ಮತ್ತು ಇನ್ನೊಂದು ಡಬಲ್ ಕ್ರೋಶೆ ಕಂಬ. ಒಟ್ಟು 3 ಕಂಬಗಳನ್ನ ನಾವಿಲ್ಲಿ ಮಾಡ್ಕೊಳ್ಬೇಕು. 2 ಚೈನ್ ಹಾಕಿರ್ತೀವಲ್ಲ ಅದನ್ನು ಸೇರಿ 4 ಕಂಬ ಆಗುತ್ತೆ. ನಂತರ 6 ಚೈನ ಹಾಕ್ತೀನಿ. ಅದನ್ನು ಈ ಬೀಡ್ ಕೆಳಗಡೆ 5 ಚೈನ್ ಇರುತ್ತಲ್ವ, ಅಲ್ಲಿ ಲಾಕ್ ಮಾಡಬೇಕು. ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಆ 6 ಚೈನ್ ಒಳಗಡೆ 6 ಸಿಂಗಲ್ ಕ್ರೋಶನ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ಏನು 6 ಚೈನ್ ಹಾಕಿರ್ತೀವಲ್ಲಿ 6 ಸಿಂಗಲ್ ಕ್ರೋಶೆ ಕರೆಕ್ಟಾಗಿ ಬರುತ್ತೆ. ಅದೇ ರೀತಿ ನಾವು ಒಂದೊಂದು ಪೆಟಲ್ಸ್ ಮಾಡೋದಕ್ಕೂ ಕೂಡ 6 ಚೈನ್ ಹಾಕ್ಕೊಳ್ಬೇಕು, 6 ಸಿಂಗಲ್ ಕ್ರೋಶನ ಮಾಡಬೇಕು, ಮತ್ತು 3 ಡಬಲ್ ಕ್ರೋಶೆ ಕಂಬನ ಮಾಡಬೇಕು ಅಷ್ಟೇ. 6 ಚೈನ್ ಹಾಕಿ ಇಲ್ಲಿ ಕಂಬಗಳನ್ನ ಮಾಡಿರ್ತೀವಲ್ಲ, ಅದ್ರ ಮೇಲೆ ಒಂದ್ಸಲ ಲಾಕ್ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ಲಾಕ್ ಆದಮೇಲೆ ಬಟ್ಟೆನ ಸೀದಾ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು ಇಲ್ಲಿ ಒಂದು ಪೆಟಲ್ಸ್ ಬಂತು. ನಂತರ ಇದಕ್ಕೆ ಡಬಲ್ ಕ್ರೋಶೆ ಕಂಬನ ಮಾಡೋದಕ್ಕೆ ಒಂದು 2 ಚೈನ ಹಾಕ್ಕೊಂಡಿದ್ದೀನಿ. ನಂತರ ನಿಡಲ್ ಮೇಲೆ ದಾರನ ಸುತ್ತಕೊಂಡು ಏನು ಸಿಂಗಲ್ ಕ್ರೋಶನ ಮಾಡ್ಕೊಂಡು ಬಂದ್ವಲ್ಲ ಬ್ಯಾಕ್ ಸೈಡಿಂದ, ಅಲ್ಲಿ ಮೊದಲನೇ ಸಿಂಗಲ್ ಕ್ರೋಶಕ್ಕೆ ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡಿದೆ. ಮತ್ತು ಇನ್ನೊಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ತೀನಿ, ಮತ್ತು ಇನ್ನೊಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ತೀನಿ. ಸೊ 3 ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ನಂತರ 6 ಚೈನ್ನ ಹಾಕ್ಕೊಳ್ಬೇಕು. ನೀವು ಇದಕ್ಕೆ 8 ಚೈನ್ಗಳನ್ನ ಬಳಸ್ಕೊಂಡ್ರೆ ಆರ್ಚು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ಸಾಕಾಗುತ್ತೆ ಸೀರೆಗಳಿಗೆ ಈ ರೀತಿ ಆರ್ಚು. ಬಟ್ಟೆನ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೊಂಡು ಈ 6 ಸಿಂಗಲ್ ಚೈನ್ಗಳಿರುತ್ತಲ್ವ, 6 ಚೈನ್ಗಳು, ಅಲ್ಲಿ 6 ಸಿಂಗಲ್ ಕ್ರೋಶ ಮಾಡ್ತಾ ಮೇಲೆ ಬರಬೇಕು. 6 ಸಿಂಗಲ್ ಕ್ರೋಶ ಮಾಡಿದ್ದಾಗಿದೆ. ಸೊ ನಂತರ ಇಲ್ಲಿ ಕಂಬದ ಮೇಲೆ ಒಂದ್ಸಲ ಲಾಕ್ ಮಾಡಿ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲೂ ಕೂಡ ಅಷ್ಟೇ ಬಟ್ಟೆನ ಸೀದಾ ಮಾಡಿಕೊಂಡು ಈ ಕಂಬದ ಮೇಲೆ ಮತ್ತೆ ನಾನು ಬಟ್ಟೆನ ಸೀದಾ ಮಾಡಿಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಬೇಕಲ್ವ. 2 ಚೈನ ಹಾಕಿದ್ದೀನಿ, ಸಾರಿ 1 ಚೈನ ಹಾಕಿ 1 ಬೀಡನ್ನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈ ಆರ್ಚಲ್ಲಿ ನಾನು ಮಧ್ಯೆ ಒಂದು ಪೆಟಲ್ಸ್ ಬರುತ್ತಲ್ವ, ಅಲ್ಲಿಗೊಂದು ಬೀಡ್ ಬರೋ ಹಾಗೆ ಮಾಡ್ಕೊಳ್ತೀನಿ. ಇಲ್ಲೊಂದು ಸ್ಮಾಲ್ ಸೈಜ್ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಮತ್ತೊಂದು ಚೈನ್ನ ಹಾಕ್ಕೊಳ್ತೀನಿ. ಇಲ್ಲಿಗೆ ಒಂದು ಬೀಡ್ ಬರೋ ಹಾಗೆ ಇಲ್ಲಿ ಮಾಡ್ಕೊಳ್ತೀನಿ ಅಷ್ಟೇ, ಕನ್ಫ್ಯೂಸ್ ಆಗಬೇಡಿ. ಸೊ ಬೀಡನ್ನ ಇನ್ಸರ್ಟ್ ಮಾಡಿದ್ದಾದಮೇಲೆ ನಂತರ ನಾನು ಒಂದು ಚೈನನ್ನು ಹಾಕಿದ್ದೀನಿ, ಬೀಡ್ ಇನ್ಸರ್ಟ್ ಮಾಡಿಕೊಂಡು. ನೆಕ್ಸ್ಟು ಹೋಲ್ ಕಾಣಿಸ್ತಿದೆಯಲ್ವ, ಅಲ್ಲಿಗೆ ಡಬಲ್ ಕ್ರೋಶೆ ಕಂಬನ ಮಾಡ್ತೀನಿ. ಸೊ ಇಲ್ಲಿ 2 ಚೈನ ಹಾಕ್ತೀವಲ್ಲ, ಆ ಪ್ಲೇಸಲ್ಲಿ ಮಾತ್ರ ಬೀಡನ್ನ ಹಾಕ್ಕೊಂಡಿರೋದು, ಏನು ಚೇಂಜಸ್ ಮಾಡ್ಕೊಂಡಿಲ್ಲ. ಸೊ ನಂತರ 3 ಕಂಬಗಳನ್ನ ಮಾಡ್ಕೊಳ್ತೀನಿ. 3 ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಬೇಕು.
ನಂತರ 6 ಚೈನ್ನ ಹಾಕ್ಕೊಳ್ತೀನಿ. 1 2 3 4 5 6, 6 ಚೈನನ್ನು ಹಾಕಿ ಈ 5 ಚೈನ್ ಒಳಗಡೆ ಒಂದು ಸಲ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಈ ಪೂರ್ತಿ ಆರ್ಚನ್ನು ನಾನು ರೆಡಿ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿ ಒಂದು ಬೀಡನ್ನ ಹಾಕ್ಕೊಂಡೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ಈ ರೀತಿನಾದರೂ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಬೋದು. ಇಲ್ಲೂ ಕೂಡ 5 ಪೆಟಲ್ಸ್ ಬಂದಿದೆ. ಬೀಡನ್ನ ಇನ್ಸರ್ಟ್ ಮಾಡದೆ ಹೋದರೆ ಈ ರೀತಿ ಕಾಣಿಸುತ್ತೆ. ಸೊ ಬೀಡನ್ನ ಹಾಕ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಇದನ್ನು ಕೂಡ ಅಷ್ಟೇ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಒಂದ್ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ, ಎಳ್ದಂತೂ ಲಾಕ್ ಮಾಡೋಕ್ಕೆ ಹೋಗಬೇಡಿ. ಸೊ ನಂತರ ನಾನು ಮತ್ತೆ ಇನ್ನೆರಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ ಆರ್ಚಿಗೂ ಕುಚ್ಚಿಗೂ ತೀರಾ ಹತ್ರ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ, ಅಥವಾ ಒಂದು ಬೀಡನ್ನು ಕೂಡ ನೀವು ಇಲ್ಲಿ ಹಾಕ್ಕೊಳ್ಬೋದು. ನಂತರ ನಾನು ಕುಚ್ಚನ್ನು ಕಟ್ಟೋದಕ್ಕೆ ಒಂದು 5 ಚೈನ ಹಾಕಿ ಅದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೊಂದ್ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸಿಂಗಲ್ ಕ್ರೋಶ ಮಾಡಿದಾದಮೇಲೆ ಪೂರ್ತಿ ಡಿಸೈನ್ ನಾನು ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಅಂದರೆ ಇನ್ನೊಂದು ಆರ್ಚನ್ನು ಕೂಡ ರೆಡಿ ಮಾಡಿಕೊಂಡು ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಕಾಣಿಸುತ್ತೆ ಅಂತ. ಸೊ ಈ ಪ್ಲೇಸಲ್ಲಿ ನಾವು ಕುಚ್ಚಿಗೋಸ್ಕರ ಒಂದು 5 ಚೈನ್ನ ಹಾಕ್ಕೊಳ್ಬೇಕಷ್ಟೇ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನಾನು ಇನ್ನೊಂದು ಆರ್ಚನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯ ಆರ್ಚಿಗೆ ಮಾತ್ರ ನಾನು ಬೀಡನ್ನ ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲೂ ಕೂಡ ಆರ್ಚನ್ನು ಕಂಪ್ಲೀಟ್ ಮಾಡಿ ಒಂದು 5 ಚೈನ್ ಹಾಕಿ ಲಾಸ್ಟಲ್ಲೂ ಕೂಡ ಒಂದೆರಡು ಸಲ ಸಿಂಗಲ್ ಕ್ರೋಶನ ಮಾಡಿ ಥ್ರೆಡ್ನ ಕಟ್ ಮಾಡ್ಕೊಳ್ತೀನಿ. ಒಂದೆರಡು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊಳ್ಬೇಕು. ಥ್ರೆಡ್ನ ಕಟ್ ಮಾಡಿ ನೀಡಲ್ಲ ನಮ್ಮ ಸೈಡ್ ಎಳ್ಕೊಂಡ್ರೆ ಅದು ಆವಾಗ ಟೈಟಾಗಿ ಕೂರುತ್ತೆ. ಸೊ ಡಿಸೈನ್ ಅಂತೂ ಈ ರೀತಿ ಫಾರ್ಮ್ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೀರೆಗಳಿಗೂ ಕೂಡ ಅಷ್ಟೇ, ಜಾಸ್ತಿ ಬೀಡನ್ನ ಬಳಸ್ಕೊಳ್ದೆ ಈ ರೀತಿ ನಾವು ಆರ್ಚನ್ನು ಮಾಡ್ಕೊಳ್ಬೋದು. ಫ್ಲವರ್ ಡಿಸೈನ್ ರೀತಿಯೇ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ನಾನು 200 ಎಳೆ ದಾರನ ಈ ರೀತಿ ಶಾರ್ಟಾಗಿ ಕುಚ್ಚನ್ನು ಕಟ್ಟಿದ್ದೀನಿ. ಕುಚ್ಚನ್ನು ಕಟ್ಟಿದ್ರೆ ನಮಗೆ ಈ ರೀತಿ ಡಿಸೈನ್ ಫಾರ್ಮ್ ಆಗುತ್ತೆ. ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಇದಕ್ಕೆ ಪ್ರೈಸ್ ಬಂದು ಒಂದು 700ರಿಂದ 900ವರೆಗೂ ಚಾರ್ಜ್ ಮಾಡ್ಕೊಳ್ಬೋದು. ಯಾಕೆಂದರೆ ಇದರಲ್ಲಿ ಕ್ರೋಶ ವರ್ಕ್ ತುಂಬಾ ಇದೆ. ಸೊ ನಾವು ಸುತ್ತಿ ಬಳಸಿ ಅದೇ ಕಂಬಕ್ಕೆ ಅದೇ ಸಿಂಗಲ್ ಕ್ರೋಶಕ್ಕೆ ಕಂಬಗಳನ್ನ ಮಾಡ್ಕೊಳ್ಳೋದು ತುಂಬಾ ಇದೆ. ಸೊ ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಕಮ್ಮಿನೂ ಕೂಡ ಮಾಡ್ಕೊಳ್ಬೋದು ಅಥವಾ ಜಾಸ್ತಿನೂ ಕೂಡ ಮಾಡ್ಕೊಳ್ಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ರೇಷ್ಮೆ ಸೀರೆಗಳಿಗೆ ಅಥವಾ ಕಾಸ್ಟ್ಲಿ ಸೀರೆಗಳಿಗೆ, ತುಂಬ ದಿನ ಇಡ್ಬೋದಂಥ ಸೀರೆಗಳಿಗೆ ಈ ರೀತಿ ಡಿಸೈನ್ಗಳನ್ನ ಟ್ರೈ ಮಾಡ್ಬೋದು. ಇದರಲ್ಲಿ ನಿಮಗೆ ಸ್ವಲ್ಪ ಗ್ರ್ಯಾಂಡ್ ಬೇಕು ಅನ್ನೋದಾದರೆ ಈ ಪೆಟಲ್ಸ್ ಮೇಲೆಲ್ಲ ಒಂದೊಂದು ಬೀಡ್ ಬರೋ ಹಾಗೂ ಕೂಡ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವೊಮ್ಮೆ ಟ್ರೈ ಮಾಡಲೇಬೇಕು. ಈವನ್ ಬಿಗಿನರ್ಸು ಕೂಡ ಇದನ್ನು ಆರಾಮಾಗಿ ಹಾಕ್ಕೊಳ್ಬೋದು. ಒಂದು ಆರ್ಚನ್ನು ಮಾಡೋವರಿಗಷ್ಟೇ ನಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಸೊ ನಂತರ ತುಂಬಾ ಸುಲಭ, ನೀವೊಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ಈ ಡಿಸೈನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. Thank you for watching. Thank you.